Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಮಧ್ಯಾಹ್ನದ ವ್ಲಾಗ್. ಇವಾಗ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ವಿ, ಯಾಕೆಂದರೆ ನಾಳೆನೇ ಪೂಜೆ ಇರೋದು ಶಾಪಲ್ಲಿ. ಅದಕ್ಕೋಸ್ಕರ ಇವತ್ತು ಪೂಜೆ ಸಾಮಾನೆಲ್ಲ ತರಲಿಕ್ಕೆ ಅಂತ ಹೋಗಬೇಕು. ಅದಕ್ಕೆ ಕಂಪ್ಲೀಟಾಗಿ ನಾಳೆ ಮತ್ತೆ ಆಗಲ್ಲ ಅಂದ್ಬಿಟ್ಟು ಇವತ್ತೊಂದು ಸ್ವಲ್ಪ ಮನೆಯೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿ, ಅಂದರೆ ಬೆಡ್ ಸ್ಪ್ರೆಡ್, ಸೋಫಾ ಕವರ್ಸ್ ಇದೆಲ್ಲನೂ ಕ್ಲೀನ್ ಮಾಡಿ ಮನೆ ಫಸ್ಟು ಕಂಪ್ಲೀಟ್ ಕ್ಲೀನ್ ಮಾಡಿಕೊಂಡ್ರೆ ನಾಳೆಗೆ ನನಗೆ ಜಾಸ್ತಿ ರಿಸ್ಕ್ ಆಗಲ್ಲ ಅಂತ. ಸೊ ಹಾಗೆ ಇವತ್ತೊಂದು ದಿನ ರಕ್ಷಿತ್ ಕಾಲೇಜ್ ಕೂಡ ರಜಾ ಮಾಡಿದ್ದಾನೆ, ಯಾಕೆಂದರೆ ಶಾಪ್ ಹತ್ರ ತುಂಬಾ ಕೆಲಸಗಳಿದ್ದಾವೆ. ಬೋರ್ಡ್ ಹಾಕಬೇಕು, ನಿನ್ನೆ ಹಾಕೋಕ್ಕಾಗಲಿಲ್ಲ ಮಳೆ ಬರ್ತಿತ್ತಂತ. ಸೊ ಬೋರ್ಡ್ ಹಾಕಬೇಕು, ಇನ್ನೂ ತುಂಬ ಕೆಲಸಗಳಿದ್ದಾವೆ. ಅದಕ್ಕೆ ಅವನು ಆ ಕಡೆ ಹೋಗಿ ನೋಡ್ಕೊತಾ ಇದ್ದಾನೆ. ಇನ್ನು ಕುಷ್ಮಾಗೆ ಹುಷಾರಿರ್ಲಿಲ್ಲ ಅಲ್ವಾ, ಇನ್ನು ಅವಳು ನಿನ್ನೆ ಸಿರಪ್ ಎಲ್ಲ ಹಾಕಿ ಮಲಗಿದ್ವಿ. ಬೆಳಗ್ಗೆ ಆರಾಮ ಸ್ವಲ್ಪ ಇದ್ದಾಳೆ, ಆರಾಮಾಗಿದ್ದಾಳೆ ಒಂದು ಸ್ವಲ್ಪ, ನಾಳೆ ಅಷ್ಟಕ್ಕೆ ಇನ್ನೊಂದು ಸ್ವಲ್ಪ ಆರಾಮಾಗ್ತಾಳೆ. ಅದಕ್ಕೋಸ್ಕರ ಇವಾಗ ನಾವು ಪೂಜೆ ಸಾಮಾನೆಲ್ಲ ತರಲಿಕ್ಕೆ ಅಂತ ಹೋಗಬೇಕು. ಸೋಮ್ ಕೂಡ ಇವತ್ತು ಆಫೀಸ್ ರಜಾ ಮಾಡಿದ್ದಾರೆ, ತುಂಬ ಕೆಲಸ ಇರೋದ್ರಿಂದ ಇವಾಗ ರಜಾ ಮಾಡಲೇಬೇಕು, ಇಬ್ಬರೂ ರಜಾ ಮಾಡಿದ್ದಾರೆ. ಇವಾಗ ಹೋಗಿ ನಾವು ಪೂಜೆ ಸಾಮಾನೆಲ್ಲ ತರೋಣ ಅಂತ. ಇನ್ನು ಖುಷಿಮನ ಯಾರು ನೋಡ್ಕೊತಾರೆ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಇವಾಗ ಟೈಮ್ ಬಂದಾಲೆ ಒಂದೂವರೆ ಆಗಿತ್ತು. ಬೆಳಗ್ಗೆ ಬಂದು ಅವಲಕ್ಕಿ ಮಾಡಿದ್ದೆ, ಹಾಗೆ ಖುಷಿಮಾಗೆ ಒಂಚೂರು ಕಿಚಡಿ ಮಾಡಿದ್ದೆ, ಜೊತೆಗೆ ಅನ್ನ ರಸಂ ಎಲ್ಲನೂ ಮಾಡಿ ಅಲ್ಲಿ ಎಲ್ಲನೂ ಇಟ್ಟಿದ್ದೀನಿ. ಊಟನೂ ಮಾಡಿದ್ವಿ. ಒಂದೂವರೆ ಆಗಿರೋದ್ರಿಂದ ನಾವು ಬರೋದು ಇಷ್ಟೊತ್ತಾಗುತ್ತೋ ಊಟ ಮಾಡ್ಕೊಂಡು ಬಿಡೋಣ ಅಂದ್ಬಿಟ್ಟು ಊಟನೂ ಕೂಡ ಇವಾಗ ಮಾಡಿದ್ವಿ. ಅದಕ್ಕೆ ಬೆವರ್ತಾ ಇದ್ದೀನಿ ನಾನು. ಬಿಸಿ ಬಿಸಿ ಅನ್ನ ರಸಂ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಸೊ ನನ್ನ ನೈಟ್ ರಿಸ್ಕ್ ಆಗೋದು ಬೇಡ ಅಲ್ವಾ, ಶಾಪ್ ಹತ್ರ ಲೇಟ್ ಆದ್ರೂ. ಅದಕ್ಕೆ ಕಂಪ್ಲೀಟಾಗಿ ಬೆಳಗ್ಗೆ ತಿಂಡಿ ಮಾಡಿದ್ಮೇಲೆ ಅಡುಗೆನೂ ಕೂಡ ಕಂಪ್ಲೀಟಾಗಿ ಮಾಡಿ ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ನಮ್ಮ ಹೊರಟ್ಲು. ಆದ್ದರಿಂದ ಸೊ ಬನ್ನಿ, ಇವತ್ತಿನ ಬ್ಲಾಗ್ ಹೇಗಿರುತ್ತೆ, ಏನು ಎತ್ತ, ಏನೇನು ನಡೆಯುತ್ತೆ, ಪೂಜೆ ಹಿಂದಿನ ಅಂದರೆ ಶಾಪ್ opening ಹಿಂದಿನ ದಿನದ ಬ್ಲಾಗ್ ಇದು. ಸೊ ಹೇಗೆಲ್ಲ ಇರುತ್ತೆ ಏನು ಎತ್ತ ಅನ್ನೋದನ್ನ ಇವತ್ತಿನ ಬ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಬನ್ನಿ, ಇವಾಗ ಸೋಮ್ ಕರ್ಕೊಂಡು ಕೆಳಗಡೆ ಹೋದರು. ಅಂದರೆ ಕುಶುಮಾನ ಸ್ಕೂಲ್ ಹತ್ರ ಬಿಟ್ಟು ಹೋಗ್ತೀವಿ. ಅವಳಿಗೆ ಸ್ವಲ್ಪ ಕಿಚಡಿ ಮಾಡಿದ್ನಲ್ಲ, ಅದನ್ನೇ ಒಂದು ಬಾಕ್ಸ್ಗೆ ಹಾಕಿದ್ದೀನಿ, ಎಲ್ಲ ಎತ್ತಿಟ್ಟಿದ್ದೀನಿ ಅಲ್ಲಿ. ಆಮೇಲೆ ಒಂದು ಎಕ್ಸ್ಟ್ರಾ ಡೈಪರ್ ಆಗಿರ್ಬೋದು, ಮತ್ತು ಅವಳೇನಾದ್ರು ಮಲ್ಕೊಂಡ್ರೂ ಅಲ್ಲಿ ಫೆಸಿಲಿಟಿ ಇದೆ, ಮಲ್ಕೊಂಡ್ರೆ ಅವಳು ಮಲ್ಕೊಳ್ಳೋಕ್ಕೆ ಸಪ್ರೇಟ್, ಅವಳಿಗೆ ತಾಚಿ ತಾಚಿ ಅಂತಿರ್ತಾಳೆ ಅವಳು, ಸಪ್ರೇಟ್ ಒಂದು ಚಿಕ್ಕ ಟೈಪ್ ಇದೆ, ಅದು ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಹೋಗಿ ಅಲ್ಲಿ ಕೊಟ್ಟು ಇವತ್ತು ಅಡ್ಮಿಷನ್ ಮಾಡಿಸಿದ್ವಿ ಅವಳಿಗೂ ಕೂಡ, ಯಾಕೆಂದರೆ ನಾವು ಸುಮ್ಮ ಸುಮ್ಮನೆ ಕರ್ಕೊಂಡೋಗಿ ಬಿಡಲಿಕ್ಕೂ ಆಗಲ್ಲ. ಆದ್ದರಿಂದ ಇವತ್ತು ಕರ್ಕೊಂಡೋಗಿ ಸೋಮ್ ಬೆಳಗ್ಗೆನೇ ಹೋಗಿ ಅಡ್ಮಿಷನ್ ಮಾಡಿಸ್ಬಿಟ್ಟು ಬಂದರು. ಮಾಡಿಸಿದ್ಮೇಲೆ ನಾವು ಬಿಡೋದಕ್ಕೆ ಆಗೋದಲ್ವ, ಆದ್ದರಿಂದ ಇವಾಗ ಕರ್ಕೊಂಡೋಗ್ಬಿಟ್ಟು ನಾವು ನೆಕ್ಸ್ಟ್ ಅಲ್ಲಿಗೆ ಹೋಗ್ತೀವಿ. ಆ್ಯಂಡ್ ನಾವು ನೋಡಿದ್ವಿ, ಸುಮ್ಮ ಸುಮ್ಮನೆ ಸ್ಕೂಲಿಗೆ ಸೇರಿಸೋದಕ್ಕೆ ಆಗೋದಿಲ್ಲ, ಹೇಗೆ ನೋಡ್ಕೊತಾರೆ ಏನು ಎಲ್ಲ. ಈ ನ ಇದು ಗುರುವಾರದ ಬ್ಲಾಗ್, ನಾನು ಸೋಮವಾರದಿಂದ ನೋಡ್ತಾ ಇರೋದು, ಶನಿವಾರದಿಂದನೂ ನೋಡ್ತಾ ಇದ್ದೀನಿ ಹೇಗೆ ನೋಡ್ಕೋತಾ ಇದ್ದಾರೆ ಮಕ್ಕಳನ್ನ ಅಂತ. ಅಲ್ಲಿ ಮಿನಿಮಮ್ ಅಂದರೆ ಒಂದು ಹತ್ತು ಮಕ್ಳಿರ್ಬೋದು, ತುಂಬ ಚೆನ್ನಾಗಿ ನೋಡ್ಕೊತಾರೆ, ತಿನ್ಸೋದು ಅಷ್ಟೇ. ಹಾಗೆ ನನಗೆ ಶಾಪ್ ಕೂಡ ಪಕ್ಕದಲ್ಲೇ, ಶಾಪ್ ಪಕ್ಕದಲ್ಲೇ ಈ ಸ್ಕೂಲ್ ಇರೋದು, ಅದನ್ನು ಹೇಳಿರಲಿಲ್ಲ. ಶಾಪ್ ಪಕ್ಕದಲ್ಲೇ ಸ್ಕೂಲ್ ಇರೋದ್ರಿಂದ ನನಗೆ ತುಂಬಾ ಈಸಿ ಆಗಿಬಿಡುತ್ತೆ ಅಲ್ವಾ. ಸೊ ಅಂದರೆ ಅವಳೇನಾರು ಅಳ್ತಾ ಇದ್ದಾರೆ ಅಂದರೆ ಹೋಗಿ ಚಕ್ ಅಂತ ನಾನು ನೋಡ್ಬೋದು, ಇದು ಮಾಡ್ಬೋದು. ಸೊ ಅಳ್ ಏನೇ ಮಾಡ್ತಾಯಿದ್ರು ಕೂಡ, ಇಲ್ಲ ತಿನ್ನೋದಕ್ಕೆ ಅಂತಂದ್ರು ದಿಢೀರಂತ ಏನೋ ಮಾಡ್ಕೊಬಂದು ಕೊಡ್ಬೋದು. ಅದಕ್ಕೋಸ್ಕರ ನಾನು ನನ್ನ ಶಾಪ್ ಪಕ್ಕದಲ್ಲೇನೇ ಅವಳಿಗೆ ಪ್ಲೇ ಹೋಮ್ಗೆ ಅಂತ ಹಾಕಿರೋದು. ಪ್ರೀ ನರ್ಸರಿ ಎಲ್ಲ ಪ್ಲೇ ಹೋಮ್ ಅದು. ಸೊ ಆದ್ದರಿಂದ ಸೊ ಸುಮಾರು ಜನ ಇಷ್ಟು ಬೇಗ ಬೇಕಿತ್ತಾ ನಿಖಿತಾ ಮಗುಗೆ ಸ್ಕೂಲಿಗೆ ಹಾಕೋದು ಅಂತ ಹೇಳ್ತಾ ಇದ್ರಿ. ಇಲ್ಲ, ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅಂದರೆ ನನಗೆ ಶಾಪ್ ಇಡ್ತೀವಿ ಅಂತ ಅನ್ನೋದಕ್ಕೂ ಮುಂಚೆನೇ ನಾವು ಪ್ಲ್ಯಾನ್ ಆಗಿತ್ತು. ನಿಮಗೆ ಹೇಳಿದೆ ಮುಂಚಿತವಾಗ್ಲೂ ನಾನು ಖುಷಿಗೆ ಸ್ಕೂಲ್ಗೆ ಹಾಕೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ನಾವು. ಮಕ್ಕಳ ಜೊತೆ ಆಟ ಆಡ್ಕೊಂಡು ಬರಲಿ ಆರಾಮಾಗಳು, ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿರ್ತಾಳೆ ಅಂತ ಹೇಳಿ ಆದ್ದರಿಂದ ಸ್ಕೂಲ್ಗೆ ಹಾಕಿರೋದು. ಸೊ ನನ್ನ ಕಂಫರ್ಟಬಲ್ ಹೇಗಿದೆಯೋ ಆ ರೀತಿ ನಾನು ನೋಡಬೇಕಲ್ವ. ಮತ್ತು ನಮ್ಮ ಮಗು ನಮ್ಮ ಮಗುನ ಹೇಗಿದ್ದರೆ, ಹೇಗೆ ನೋಡಿಕೊಂಡ್ರೆ, ಹೇಗೆ ಬೆಳೆಸಿದ್ರೆ, ಯಾವ ಥರ ಇಟ್ಕೊಂಡ್ರೆ ಒಳ್ಳೇದು ಅಂತ ಅನ್ಸುತ್ತೆ ಆ ರೀತಿ ನಾವು ಡಿಸಿಷನ್ ತೊಗೊತೀವಿ. ಸೊ ವರಿ ಮಾಡ್ಕೊಬೇಡಿ, ಸ್ಕೂಲಿಗೆ ಇಷ್ಟು ಬೇಕಾ ಬೇಕಿತ್ತಾ ಅಂತ ಕ್ವಶನ್ ಮಾರ್ಕ್ ಮಾಡೋರಿಗೆ ವರಿ ಮಾಡ್ಕೊಬೇಡಿ, ಓಕೆನಾ? ನೋಡ್ಕೊತಿರ್ತೀನಿ ನಾನು ಕೂಡ ಆರಾಮಾಗಿ ಅವಳನ್ನು ಪಕ್ಕದಲ್ಲೇ ಇರೋದ್ರಿಂದ ನೋಡ್ಕೊತಿರ್ತೀನಿ, ಓಕೆನಾ? ಸೊ ಜಾಸ್ತಿ ಟೈಮ್ ಹೊತ್ತು ಬನ್ನಿ ಹೊರಡೋಣ. ಸೋಮಿಲ್ಲ ಅಂದರೆ ಇವಾಗ ಕಾರ್ನ್ ಕಾರ್ದು ಹಾರ್ನ್ ಮಾಡ್ತಾರೆ, ಇನ್ನೂ ಬಂದಿಲ್ಲ ಅಂತ ಹೇಳಿ. ಸೊ ಬನ್ನಿ ಹೊರಡುವ.
ಇನ್ನು ಶಾಪ್ ಹತ್ರ ಕೆಲಸ ನಡೀತಾ ಇತ್ತು, ಅಲ್ಲೊಂದು ಸ್ವಲ್ಪ ನೋಡಿಕೊಂಡು ಇವಾಗ ರ ಖುಷಿಮಾನ ಇಲ್ಲಿ ಸ್ಕೂಲ್ಗೆ ಬಿಡ್ತಾಯಿದ್ದೀವಿ. ಅವಳು ಏನಿಲ್ಲ, ಹ್ಯಾಪಿಯಾಗಿ ಹೋಗ್ತಾಳೆ. ಎಷ್ಟು ಖುಷಿ ನೋಡಿ, ಅವಳಾಗೆ ಎಷ್ಟು ಖುಷಿ ಖುಷಿಯಾಗಿ ಹೋಗ್ತಾಳೆ. ಹಾಗೆ ಇವಾಗ ನೋಡಿ ಶೂಸು ಕೂಡ ಅಷ್ಟೇ, ಒಂದು ದಿನ ಎರಡು ಒಂದೇ ದಿನ ಅನಿಸುತ್ತೆ ತೋರಿಸಿದ್ದು, ಇಲ್ಲಿ ಶೂಸ್ ಬಿಡಬೇಕು ಅಂತ ಹೇಳಿಬಿಟ್ಟು ಅಲ್ಲೇ ಹೋಗ್ಬಿಟ್ಟು ಅವಳು ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ನಾನು, ಅಮ್ಮ ಶೂಸ್ ಬಿಟ್ರಿ ತೊಗೊಂಡೋಗಿ ಅಂತ ನೀಟಾಗಿ ಶೂಸ್ ಬಿಚ್ಚಿಸ್ಬಿಟ್ಟು ಕರೆಕ್ಟಾಗಿ ಆ ರ್ಯಾಕರಲ್ಲೇ ಇಡಬೇಕು ಅನ್ನೋದು ಅವಳಿಗೆ ಗೊತ್ತು. ಎಷ್ಟು ನೀಟಾಗಿ ಇಡ್ತಿದ್ಲು ಗೊತ್ತಾ? ಎಲ್ಲರೂ ಅಲ್ಲಿ ಇದ್ದವರೆಲ್ಲ ಅದೇ ಹೇಳ್ತಿದ್ರು, ಮ್ಯಾಮ್ ಎಲ್ಲ ಮಕ್ಕಳು ಬರುವಾಗ ಅಳ್ತಾ ಇರ್ತಾರೆ, ಖುಷಿನೇ ನಿಜವಾಗ್ಲೂ ಎಷ್ಟು ಆರಾಮ, ನಿಜವಾಗ್ಲೂ ಅವಳು ಎಷ್ಟು ಖುಷಿಯಾಗೇ ಬರ್ತಾಳೆ ಅಂತ ಅದನ್ನೇ ಹೇಳ್ತಾಯಿದ್ರು. ಹಾಗೆ ಒಂದು ಸ್ವಲ್ಪ ಅವಳಿಗೆ ಸ್ನ್ಯಾಕ್ಸ್ ಥರ ಎಲ್ಲ ತೊಗೊಂಡು ಹೋಗಿದ್ದೆ, ಅದನ್ನೆಲ್ಲ ಕೊಟ್ಬಿಡಿ ಅವಳಿಗೆ ಅಂತ ಹೇಳಿ ತಿನ್ನಿಸ್ತಾರೆ, ಆರಾಮಾಗಿ ತಿನ್ನಿಸ್ತಾರೆ. ಅವಳು ಏನೇ ಮಾಡಿದ್ರು ಅದೊಂದು ಅಲ್ಲೊಂದು ಆಟೋ ಥರ ಇದೆ, ಅದರಲ್ಲಿ ಹೋಗಿ ಕುತ್ಕೊಂಡು ಆರಾಮಾಗಿ ಆಟ ಆಡ್ತಿರ್ತಾಳೆ. ಆಮೇಲೆ ಇಲ್ಲಿ ಜಾರುಬಂಡಿ ಇದೆ, ಅದರಲ್ಲಿ ಆಟ ಆಡ್ತಿರ್ತಾಳೆ. ಅದ್ರ ಬಗ್ಗೆ ಏನಿಲ್ಲ. ನೀನೇ ಅವಳು ಏನಾರು ಒಂಚೂರು ಇದಾಯ್ತು ಅಂತಂದ್ರೆ ಅಳ್ತಾಯಿದ್ರು ಕಾಲ್ ಮಾಡ್ತಾರೆ. ಅಂದರೆ ಕಾಲ್ ಮಾಡೋಕ್ಕಿಂತ ಹೆಚ್ಚಾಗಿ ಅವರಾಗೆ ಸಮಾಧಾನ ಮಾಡಿ ಮಲಗಿಸ್ತಾರೆ, ಅದು ಮೇನ್ ಅಂತಂತಂದರೆ. ಇಲ್ಲ ಟಿ ವಿ ಹಾಕ್ಕೊಟ್ಟು ಡ್ಯಾನ್ಸ್ ಮಾಡೋ ಥರ ಎಲ್ಲ ಮಕ್ಕಳೂ ಆ ಥರನೂ ಕೂಡ ಮಾಡ್ತಾರೆ. ಆದ್ದರಿಂದ ನಾನು ಅವಳನ್ನು ಎಲ್ಲ ನೋಡಿ ಮಾಡಿ ವಿಚಾರಿಸಿನೇ ಆಮೇಲೆ ಸ್ಕೂಲಿಗೆ ಜಾಯಿನ್ ಮಾಡಿರೋದು ನಾನು, ಅಂದರೆ ಪ್ಲೇ ಗ್ರೂಪ್ಗೆ.
ಖುಷಿಮಾನ ಬಿಟ್ಟು ಅವಳು ಆರಾಮಾಗಿದ್ಲು, ಹೋದ್ಲು. ಅವಳೇನೋ ಹುಷಾರು ಇಲ್ಲ ಜಾಸ್ತಿ ಅಂದಿದ್ರೆ ಬಿಡ್ತಾ ಇರಲಿಲ್ಲ, ಆರಾಮಿದ್ದಾಳಲ್ವಾ ಅದಕ್ಕೋಸ್ಕರ ಬಿಟ್ವಿ. ಇನ್ನು ರಕ್ಷಿತ್ಗೆ ಹೇಳಿ ಮಾಡಿಸ್ತಾರಪ್ಪ ಅಂತ. ಇದು ತುಂಬ ಕೆಲಸ ಲೇಟ್ ಮಾಡ್ತಾ ಇದ್ದಾರೆ, ಡಿಲೇ ಮಾಡ್ತಾ ಇದ್ದಾರೆ, ನಂಗೆ ತುಂಬ ಬೇಜಾರಾಗ್ತಾ ಇದೆ. ಯಾವಾಗಲೂ ಹಂಗೆ ಎಲ್ಲ ನನ್ಗೇನು ಫಂಕ್ಷನ್ ಇದೆ ಅಂತ ಅನ್ಕೊಂತೀನಿ, ಅದ್ರ ಹಿಂದಿನ ದಿನನೇ ಇದ್ರೆಲ್ಲ ಕೆಲಸಗಳು ಲೇಟ್ ಆಗುತ್ತೆ. ಸೊ ರಕ್ಷಿತ್ ರಕ್ಷಿತ್ಗೆ ಬೈಕೊಂಡು, ಯಾಕಂದ್ರೆ ರಕ್ಷಿತ್ ಆ ಕೆಲಸನ ವಹಿಸ್ಕೊಂಡಿದ್ದು, ಅದಕ್ಕೆ ರಕ್ಷಿತ್ಗೆ ಬೈಕೊಂಡು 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 ಇವಾಗ ಬಂದೆ. ಇನ್ನು ಇವಾಗ ಸಿ ಸಿ ಟಿ ವಿ ಅದೆಲ್ಲನೂ ಇದು ಮಾಡ್ತಾರಂತೆ. ವೈಫೈದು ಸ್ವಲ್ಪ ಕಿರಿಕಾಯಿತು, ಆದ್ರಿಂದ ಇವಾಗ ನಾನು ಸೋಮ್ ಯಶವಂತಪುರಕ್ಕೆ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಹೋಗಿ ಏನೇನು ಪುರೋಹಿತರು ಬರ್ಕೊಟ್ಟಿದ್ದಾರೆ ಐಟಮ್ಸ್ನೆಲ್ಲ ತಗೊಂಡು ಆ್ಯಂಡ್ ಮನೆಗೂ ಒಂದು ಸ್ವಲ್ಪ ಏನು ಬೇಕು ಅದನ್ನೆಲ್ಲ ತಗೊಂಡು ಬರುವ ಅಂತ ಹೇಳಿ. ಸೊ ಬನ್ನಿ ಹೋಗುವ.
ಇನ್ನು ಫಸ್ಟ್ ಏನು ತೊಗೊಳ್ತೀವೋ ಬಿಡ್ತೀವೋ, ಪೂಜೆ ಸಾಮಾನುಗಳು ನೆನಪಿದ್ದಂಗೆ ತೊಗೊಬಿಡೋಣ ಅಂತ ಲೀಸ್ಟ್ ಕೊಟ್ಟಿದ್ದರು ಪುರೋಹಿತರು. ಆ ಲೀಸ್ಟ್ ನೋಡಿಕೊಂಡು ಬಂದ್ವಿ. ಫಸ್ಟ್ ಫೋಟೋ ತೊಗೊಳ್ಳೋಣ ಅಂತ ಹೋದ್ವಿ, ಅಲ್ಲಿ ಯಾರೂ ಇರಲೇ ಇಲ್ಲ ಆ ಶಾಪ್ನಲ್ಲಿ. ಸರಿ ಒಂದಷ್ಟು ವೆಯ್ಟ್ ಮಾಡಿದ್ವಿ. ಆಮೇಲೆ ಸರಿ ಫಸ್ಟ್ ಪೂಜೆ ಸಾಮಾನು ತಗೊಂಬಿಡೋಣ ಅಂದ್ಬಿಟ್ಟು ಬಂದ್ವಿ. ಇವಾಗ ಬರೆದಿರ್ತಾರಲ್ವ ಪ್ರತಿಯೊಂದೂ, ಈ ನವಗ್ರಹ ಸಾಮಾನಂತೆ, ಕಳಶ, ಆಮೇಲೆ ಅರಿಶಿನ ಕುಂಕುಮ, ಕರ್ಪೂರ, ಕಡ್ಡಿ, ಊದಿನ ಕಡ್ಡಿ ಅದೆಲ್ಲನೂ <laughs> ಬರೆದಿದ್ರು. ಎಲ್ಲ ನೋಡ್ಕೊಂಡು ನೋಡ್ಕೊಂಡು ತಗೊಳ್ತಾ ಇದ್ವಿ. ಏನಾಗ್ತಿತ್ತು ಅಂತಂದರೆ ಎಲ್ಲ ಹೆವಿ ಆಗಿಬಿಡ್ತಾ ಇತ್ತು. ಒಂದಷ್ಟು ತೊಗೊಳ್ತಾ ಇದ್ವಿ, ಹಿಡ್ಕೊಂಡು ಹಿಡ್ಕೊಂಡು ಓಡಾಡೋಕ್ಕಾಗ್ತಾ ಇರಲಿಲ್ಲ. ಇನ್ನೊಂದು ಸ್ವಲ್ಪ ತೊಗೊಂಡೋಗ ಆಮೇಲೆ ಕಾರಲ್ಲಿ ಇಟ್ಬಿಟ್ಟು ಬರ್ತಾಯಿದ್ವಿ. ಆಮೇಲೆ ಮತ್ತೆ ಇವಾಗ ಫೋಟೋಗೆ ಬಂದ್ವಿ. ಫೋಟೋಗೆ ಬರ್ತಿದ್ದಾಗೇ ನನಗೆ ಎಲ್ಲ ದೇವರು ಇರೋವಂಥದ್ದು, ಆಮೇಲೆ ಗಣೇಶ ಮತ್ತು ಶಿವ, ಪಾರ್ವತಿ, ಆಮೇಲೆ ತಿರುಪತಿ ತಿಮ್ಮಪ್ಪ ಆಗಿರ್ಬೋದು, ಶ್ರೀನಿವಾಸ ಸ್ವಾಮಿ, ಸೊ ಇದೆಲ್ಲ ಫೋಟೋಸು ಇರೋ ಥರ ಬೇಕಾಗಿತ್ತು ನನಗೆ ಒಂದೇ ಫ್ರೇಮಲ್ಲಿ. ಆಮೇಲೆ ಇಲ್ಲೊಂದು ಸಿಕ್ತು, ಆದರೆ ಫ್ರೇಮ್ ಅದೊಂಥರ ತುದಿ ತುದಿನಲ್ಲಿ ಎಂಡಲ್ಲಿ ಎಡ್ಜಲ್ಲಿ ಪುಡಿ ಪುಡಿಯಾಗಿರೋ ಥರ ಫ್ರೇಮ್ ಹೋಗ್ಬಿಟ್ಟಿತ್ತು. ನಾನು ಹೇಳಿದೆ, ಸರ್ ಇದು ಹೋಗ್ಬಿಟ್ಟಿದೆಯಲ್ಲ ಅಂತ, ಬೇರೆ ಫ್ರೇಮ್ ಹಾಕ್ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಫೋಟೋನು ಕೂಡ ತಗೊಂಡ್ವಿ. ಚೆನ್ನಾಗಿತ್ತು, ಸಾಕು ನಂಗೆ ಅಷ್ಟಿಗೆ ಅಷ್ಟು ಆ ಥರ ಫೋಟೋ ಅಂತ ಅನ್ನಿಸ್ತು. ಈ ಲೈಟಿಂಗ್ದೆಲ್ಲ ತಗೊಳ್ಳೋಣ ಅಂತ ಅಂದ್ಕೊಂಡ್ರೆ ನಮ್ಗೆ ಆಲ್ರೆಡಿ ಮನೆಯಲ್ಲಿದೆ ಒಂದು ಗೋವಿಂದೊಂದಿದೆ, ಜೊತೆಗೆ ಇನ್ನೊಂದು ಅನ್ನಪೂರ್ಣೇಶ್ವರಿದಿದೆ, ಎಲ್ಲ ಫೋಟೋಗಳು ಇದ್ದಾವೆ. ಆದರೆ ಈ ಥರ ಸಿಂಪಲಾಗಿ ತೊಗೊಳ್ಳೋಣ ಸಾಕು ಅನ್ನೋದಿತ್ತು. ಇನ್ನು ಲಾಸ್ಟಿಗೆ ಸ್ವೀಟ್ ಬಾಕ್ಸ್ ಕೂಡ, ಸ್ವೀಟ್ಸು ಕೂಡ ತರೋದಕ್ಕೆ ಹೇಳಿದ್ರು. ಒಂದಷ್ಟು ಸ್ವೀಟ್ ಬಾಕ್ಸ್ ತೊಗೊಳ್ಳೋಣ ಅಂದ್ಬಿಟ್ಟು ಬಂದ್ವಿ. ಸ್ವೀಟ್ಸು ಜೊತೆಗೆ ಆಗಲೇ ತುಂಬ ಟೈಮ್ ಆಗಿದ್ದರಿಂದ, ಅಲ್ಲೊಂದು ಎರಡು ಅವರ್ ಶಾಪಿಂಗ್ ಮಾಡಿದ್ರಿಂದ ಸೋಮಾಲೆ ಹೊಟ್ಟೆ ಹಸ್ವಾಗ್ತಾಯಿದೆ ನಿಖಿತಾ ಅಂತ ಹೇಳ್ತಾಯಿದ್ರು. ಆಮೇಲೆ ಒಂದು ಅವ್ರು ರಸ್ಮಲೈ ತೊಗೊಂಡ್ರು. ತೊಗೊಂಡ್ಬಿಟ್ಟು ಹೋಗಿ ಕಾರಲ್ಲೇ ಮತ್ತೆ ಕೂತ್ಕೊಂಡ್ಬಿಟ್ರು. ಏಕೆಂದರೆ ಪ ಕಾರು ಅಲ್ಲೇ ರೋಡಲ್ಲಿ ಸೈಡಲ್ಲಿ ನಿಲ್ಲಿಸ್ಕೊಂಡಿದ್ದು, ಅದಕ್ಕೋಸ್ಕರನೇ. ಇನ್ನು ಒಂದಷ್ಟು ಪನ್ನೀರ್ ಪಪ್ಸ್ ತಗೊಂಡೆ. ಇನ್ನು ರಕ್ಷಿತ್ ಬೇರೆ ಹೊಟ್ಟೆ ಹಸ್ಕೊಂಡಿರ್ತಾನಲ್ವ, ಅವನಿಗೂ ಕೂಡ ಏನೇನು ಬೇಕು ಅದೆಲ್ಲ ತಗೊಂಡೆ.
ಫ್ರೆಂಡ್ಸ್, ಅದಕ್ಕೆಲ್ಲ ಶಾಪಿಂಗ್ ಮಾಡ್ಕೊಳೋದು, ಪೂಜೆ ಸಾಮಾನೆಲ್ಲ ತಗೊಂಡು ಫುಲ್ ಕಂಪ್ಲೀಟ್ ಆಗಿ ಬಂದ್ಮೇಲೆ ಇವಾಗ ಮಳೆ ಶುರು ಆಯ್ತು. ಇಲ್ಲಿ ಇಲ್ಲಿ ಹೋಗ್ತಾ ಇದೀವಿ ಈಗ ನಮ್ಮ ಮನೆಗೆ. ಮಳೆ ಶುರು ಆಯ್ತು. ಮಳೆ ಶುರು ಆಗೋಷ್ಟ್ರಲ್ಲಿ ಬರ್ಬೇಕು ಅಂತ ಪ್ಲಾನ್ ಇದ್ದಿದ್ದು. ಆಯ್ತು, ನಾವು ಹೊರಟಾಗ ಏನೇ ಅಂದ್ರೂ ಎರಡು ಗಂಟೆನಾ, ಎರಡು ಗಂಟೆ ಅಲ್ಲ, ಹಾ ಎರಡು ಗಂಟೆ, ಎರಡು ಕಾಲ್ ಹತ್ರ ಹತ್ರ ಆಯ್ತು, ಎರಡು ಇಪ್ಪತ್ತು ಇವತ್ತು ಆಯ್ತು, ಒಂದ್ ಎರಡೂವರೆ ಗಂಟೆ ಟೈಮ್ ಅಂತ ಅನ್ಕೊಳ್ಳಿ. ಅಲ್ಲೆಲ್ಲ ಮುಗಿಸೋಸಕ್ಕೆ ನಾನು ಅನ್ಕೋತಿದ್ದೆ, ಆ ಸ್ಲಿಪ್ಪು ಅವ್ರು ಪೂಜಾರ್ ಬರ್ಕೊಡಿ ಸ್ಲಿಪ್ ನೋಡಿದಾಗ ಏ ಇಷ್ಟೇ ಅಲ್ವಾ ಬಿಡು ಅನ್ನೋ ತರ ಅನಿಸ್ತಾ ಇತ್ತು. ನಿಜವಾಗ್ಲೂ ಅದೆಲ್ಲ ಅಷ್ಟೆಲ್ಲ ತಗೊಳ್ಬೇಕು ಅಂತಂದ್ರೆ ಎಷ್ಟು ಗೊತ್ತಾ, ಒಂದ್ಸತಿ ಬರ್ತಾ ಇದ್ವಿ, ಎಲ್ಲ ತಗೊಬಂದ್ ಕಾರಲ್ಲಿ ಹಾಕ್ತಾ ಇದ್ವಿ, ಮತ್ತೆ ಹೋಗ್ತಾ ಇದ್ವಿ, ಮತ್ತೆ ಇನ್ನೊಂದ್ಸರಿ ಬರ್ತಾ ಇದ್ವಿ, ಕಾರಲ್ಲಿ ತಗೊಬಂದ್ ಇಡ್ತಾ ಇದ್ವಿ, ಮತ್ತೆ ಹೋಗ್ತಾ ಇದ್ವಿ, ಹಿಂಗಾಯ್ತು. ಒಂದಷ್ಟು ಶಾಪಿಂಗ್. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ನಾನೊಂದ್ ದೊಡ್ಡ ಕಳಶನೂ ಕೂಡ ತಗೊಂಡೆ ನಾನು. ಹಾಗೆ ಮತ್ತೆ ಇನ್ನೇನ್ ಮತ್ತೆ ಬರ್ಬೇಕಲ್ಲ ಅಂತ ಹೇಳ್ಕೊಂಡು ಪೂಜೆ ಸಾಮಾನು ತಗೊಳ್ಳೋಣ ಅಂತ ಅನ್ಕೊಂಡೆ. ಆದ್ರೆ ಅದು ಇದು ಇದು ಅದೆಲ್ಲ ಮಿಕ್ಸ್ ಆಗ್ಬಿಡುತ್ತೆ, ಬೇಡ ಅಂತ ಅನ್ಕೊಂಡು ನಾನು ಸದ್ಯಕ್ಕೆ ಇವಾಗ ಇಷ್ಟೊಂದು ತಗೊಂಡೆ ಮಾತ್ರ. ಹ್ಮ್ ಓಕೆ, ಫೋನ್ ಬರ್ತಾ ಇದೆ, ಒಂದು ನಿಮಿಷ. ಓಕೆ, ಕಾಲ್ ಬರ್ತಾಯಿತ್ತು, ರಕ್ಷಿತ್ ಕಾಲ್ ಮಾಡ್ತಾ ಇದ್ದಮ್ಮ, ಮಳೆ ಅಮ್ಮ ಇಲ್ಲಿ ತುಂಬಾ ಅಂತ. ಯಾಕೆಂದ್ರೆ ಇನ್ನೂ ಎಷ್ಟೊಂದು ಕೆಲಸಗಳಾಗೇ ಇಲ್ಲ, ಇನ್ನೂ ಆಗಿಲ್ವಂತೆ. ನಂಗೆ ಕೋಪ ಬಂತು, ಬೇಡ ಏನು ಬೇಡ ಕ್ಯಾನ್ಸಲ್ ಮಾಡೋ ಊರಿಗೆ ಹಂಗೆ ಹಿಂಗೆ ಅಂತ ಹೇಳ್ದೆ. ಅವನು ನಮ್ಮಮ್ಮ ಬೈತಾರೆ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡೋನೆ ಪಾಪ. ಸರಿ, ಇವಾಗ ಮನೆ ಹತ್ರ ಇನ್ನೇನು ಹತ್ರ ಹತ್ರ ಬಂದ್ವಿ. ಹೋಗಿ ಇದೆಲ್ಲ ತಗೊಂಡೋಗಿ ಅಲ್ಲಿ ಶಾಪ್ ಒಳಗಡೆನೆ ಹಾಕಬೇಕು, ಇಡಬೇಕು ಪೂಜೆ ಸಾಮಾನುಗಳು ಕಂಪ್ಲೀಟಾಗಿ ಎಲ್ಲಾನು. ನೋಡುವ ಏನಾಗುತ್ತೆ ಏನೇ ಅಂತ ನೋಡ್ತೀನಿ. ಇವಾಗ ಲೈಟಾಗಿ ತಲೆನೋವು ಶುರು ಆಗ್ತಾಯಿತ್ತು. ಅಲ್ಲೊಂದು ಪನ್ನೀರ್ ಪಫ್ ತಿಂದ್ವಿ, ಹೊಟ್ಟೆ ಹಸ್ವಾಗ್ತಾ ಇತ್ತಲ್ಲ, ಅದಕ್ಕೋಸ್ಕರ ಒಂದು ಸ್ಟ್ರಾಂಗ್ ಕಾಫಿ ಕುಡಿಬೇಕಾಗಿತ್ತು. ನಿಮ್ಮ ಮನೆಗೆ ಹೋಗೋಕ್ಕಾಗುತ್ತಾ ಇಲ್ವಾ ನೋಡಬೇಕು, ಆಮೇಲೇನೆ ನಾನು ಮಾಡೋದು. ನೋಡುವ ಹೆಂಗಾಗುತ್ತೆ ಹಂಗೆ. ಇನ್ನು ಖುಷಿಮಾನ್ ನೋಡ್ಬೇಕು ಫಸ್ಟ್, ನಂಗೆ ಖುಷಿಮಾನ್ ನೋಡ್ಬೇಕು ಅನ್ಸ್ತದೆ. ಇವಾಗ ಫಸ್ಟ್ ಹೋಗಿ ಖುಷಿಮಾನ ನೋಡಿ, ಮಲ್ಕೊಂಡಿದ್ದಾಳ ಇದ್ದಿದ್ದಾಳ ಆಟ ಆಡ್ತಾ ಇದ್ದಾಳ ಅಂತ ನೋಡ್ಬಿಟ್ಟು ಆಮೇಲೆ ನಾನು ನೆಕ್ಸ್ಟ್ ಕೆಲಸಗಳನ್ನ ಶುರು ಮಾಡ್ತೀನಿ. ಶುರು ಮಾಡೋದಲ್ಲ, ಮಾಡ್ತೀನಿ. ಹಾಯ್ ಖುಷಿಮಾ. ಓಕೆ, ಖುಷಿಮಾನ ಕರ್ಕೊಂಡು ಇವಾಗ ಮನೆ ಹತ್ರ ಬಂದ್ವಿ. ಓ ಓಕಪ್ಪ, ಹ್ಮ್ ಮಲ್ಕೊಂಡ್ಬಿಟ್ಟಿದ್ಲು. ಸರಿ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ ಮನೆಗೆ. ಈಗ ಏನಾದ್ರು ತಿನ್ನಿಸ್ಬಿಟ್ಟು ಆಮೇಲೆ ಮತ್ತೆ ಶಾಪ್ ಹತ್ರ ಹೋಗ್ಬೇಕು ಇವಾಗ. ಅಪ್ಪ ಅಮ್ಮ ಖುಷಿ ಹೊಡಿತಾಳೆ ಫ್ರೆಂಡ್ಸ್, ಹೊಡಿತಾಳೆ ಖುಷಿ. ಮುಖ ಇಷ್ಟೇ ಇಷ್ಟಾಗಿ ಹೋಗ್ಬಿಟ್ಟಿದೆ, ಹುಷಾರಿಲ್ದೆ ಇರೋಕ್ಕೆ. ಅಪ್ಪ ಇಲ್ಲ ಕಣ, ಇಲ್ಲ ಕಣಮ್ಮ, ಇಲ್ಲ ಕಣಮ್ಮ. ಸರಿ ಬಾ ಮನೆಗೆ ಹೋಗೋಣ. ಹಾ ಹ್ಮ್ ಚಾಕಿ ಅಂತ ಅವರಪ್ಪ ಅಲ್ಲೇ ಇಟ್ಕೊಂಡವ್ರೆ. ಹ್ಮ್ ಆಯ್ತು, ಕೊಡ್ತಾರೆ ಇರು.
ಇನ್ನು ಮನೆಗೆ ಬಂದು ಖುಷಿಮಾಗೆ ಅವಳಿಗೆ ಏನು ಬೇಕು ಅದೆಲ್ಲ ಒಂದು ಸ್ವಲ್ಪ ತಿನ್ನಿಸಿ ಆಮೇಲೆ ಸೋಮ್ ರೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ನೀವು ರೆಸ್ಟ್ ಮಾಡ್ಕೊಳ್ರಪ್ಪ, ಖುಷಿ ಇಲ್ಲೇ ಇರಲಿ, ನಾನು ಹೋಗ್ತೀನಿ ಶಾಪ್ ಹತ್ರ ಅಂತ ಹೇಳ್ಕೊಂಡು ಬಂದೆ. ನಾನಿವಾಗ ನನಗೆ ಹೆಲ್ಪರ್ಸ್ ಬೇಕೇ ಬೇಕಲ್ವಾ, ಆದ್ದರಿಂದ ಒಂದಿಬ್ಬರು ಹುಡುಗಿರನ್ನು ಕೂಡ ತಗೊಂಡಿದ್ದೀನಿ ಕೆಲಸಕ್ಕೆ ಅಂತ ಹೇಳಿ. ಹಾಗೆ ಇನ್ನೂ ಒಬ್ಬರು ಫ್ರೆಂಡ್ ಆದರು, ಯಾರು ಅಂತ ಆಮೇಲೆ ಹೇಳ್ತೀನಿ, ನೋಡ್ಬೋದು ಇವರೇನೆ ಅವರು, ಕೀರ್ತಿ ಅಂತ ಹೇಳಿ. ಅವರು ಕೂಡ ನಾನು ಮಾತಾಡ್ಸೋದಕ್ಕೆ ಅಂತ ಬಂದರು. ಹಾಗೆಯೇ ಎಲ್ಲ ಕಾರಲ್ಲಿ ಇದ್ದಿದ್ದ ಐಟಮ್ಸು ಅದೆಲ್ಲ ಎತ್ತಿಟ್ಟಿರಲಿಲ್ಲ ಇನ್ನೂ, ಅದೆಲ್ಲ ತೆಗ್ದಿಡೋಕ್ಕೆ ಅಂತ ಬಂದರು. ಹಾಗೆ ನಾನು ಹುಡುಗಿರು ಬರೋಕ್ಕೆ ಹೇಳಿದೆ, ಎಲ್ಲರೂ ಅದಂದರೆ ಶಾಪೆಲ್ಲ ಕ್ಲೀನ್ ಮಾಡಿ, ನಾಳೆ ಪೂಜೆ ಇದೆ ಅಲ್ವಾ, ಶಾಪೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಗೆ ಇದೇನಿದೆ ಡ್ರೆಸ್ಸಸ್ ಸ್ಯಾರಿ ಆಗಿರ್ಬೋದು ಅದೆಲ್ಲ ಜೋಡಿಸ್ಬಿಟ್ಟು ಹಿಂದಿನ ದಿನವೇ ಹೋಗುವ ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ಬರಲಿಕ್ಕೆ ಹೇಳಿದ್ದೆ.
ಓಕೆ ಫ್ರೆಂಡ್ಸ್, ಇವ್ರ ಹೆಸರು ಕೀರ್ತಿ ಅಂದ್ಬಿಟ್ಟು, ಎಲ್ಲಿದ್ದಿದ್ದು ಹೇಳ್ಬಿಡಿ.
ನಾನು ಮೆಲ್ಬರ್ನಲ್ಲಿ ಇದ್ದಿದ್ದು, ಆಸ್ಟ್ರೇಲಿಯಾ ಮೆಲ್ಬರ್ನಲ್ಲಿ. ಇವ್ರ ಫಸ್ಟ್ ಇನಿಷಿಯಲ್ ಟೈಮಿಂದ ಫಾಲೋವರ್ ನಾನು.
I wish you very all the best Nikhita.
Thank you. Actually ಇವಾಗ ಇವ್ರು ನಮ್ಮ ಅಪಾರ್ಟ್ಮೆಂಟ್ ನಲ್ಲೇ ಇರೋದು, ಬಂದ್ ಎರಡು ತಿಂಗಳಾಯ್ತು.
ಅದು ಇವರಿಂದಾನೇ ನಂಗೆ ಅಪಾರ್ಟ್ಮೆಂಟ್ ಗೊತ್ತಾಗಿದ್ದು, thanks to her.
Som ಸಿಕ್ಕಿದ್ದಾರೆ ಇವ್ರ ಜೊತೆ, ಇವರು ಸೋಮ್ ಸಿಕ್ಕಿದ್ದಾರೆ ಆಟ ಖುಷಿ ಆಟ ಆಡ್ಸಕ್ ಹೋದಾಗ, ಆದ್ರೆ ನಂಗೆ ಮೀಟ್ ಮಾಡಕ್ ಹಾ ಸಿಕ್ಕಿರ್ಲಿಲ್ಲ.
ನನ್ನ ಮಕ್ಳು ಆಲ್ರೆಡಿ ಫ್ರೆಂಡ್ಸ್.
ಇವತ್ತು
ಈ ಟೈಮ್ಗೋಸ್ಕರ ಮೋಸ್ಟ್ಲಿ ಅದು.
ಮೀಟ್ ಮಾಡ್ತಾ ಇದ್ದೀನಿ.
ಹ್ಮ್
ಒಂಥರ ಇದು ಸಬ್ಸ್ಕ್ರೈಬರ್ಸ್ ನನ್ನ ವ್ಯೂವರ್ಸು ಕೂಡ ಈಸಿ ಆಯ್ತು ಅಂತ ಅನ್ಕೊಂತೀನಿ ಮೀಟ್ ಮಾಡೋದಕ್ಕೆ.
ಹೌದು,
Thank you so much. So sweet ಇದ್ದಾರೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಕೀರ್ತಿ.
ನೀವು ಹಂಗೆ ಮಾತಾಡ್ತೀರಾ ನಿಖಿತಾ. That's hmm
so ಖುಷಿ ಆಯ್ತು ಆಕ್ಚುಲಿ. ಇನ್ನೂ ಒಬ್ಬ ಇನ್ನೂ ಒಬ್ರು ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಫ್ರೆಂಡ್ಸ್ ಸಿಕ್ಕಿದ್ರು ನನಗೆ. ಇನ್ಮೇಲೆ ನಮ್ಮನೆ ಯಾವುದೇ ಫಂಕ್ಷನ್ಗಳಿಗೆ ಇನ್ವೈಟ್ ಮಾಡೋದಕ್ಕೆ ಇನ್ನೊಬ್ರು ಕೀರ್ತಿ ಅಂದ್ಬಿಟ್ಟು ಇವ್ರ ಹೆಸರು ಸಿಕ್ಕಿದ್ರು.
ಡೆಫಿನೆಟ್ಲಿ ಡೆಫಿನೆಟ್ಲಿ ನನಗೂ ತುಂಬ ಖುಷಿ ಆಯ್ತು.
ಅಂಡ್ ಕೀರ್ತಿ ಫ್ರೆಂಡ್ಸ್ ಇನ್ನೂ ಅಲ್ಲಿ ಎಲ್ಲಿ ಮೆಲ್ಬರ್ನ್ ಅಲ್ಲಿ ಕೀರ್ತಿ ಫ್ರೆಂಡ್ಸ್ ತುಂಬಾ ಜನ ಇದಾರಂತೆ.
ನನಗೂ ಇನ್ನು ಅಪಾರ್ಟ್ಮೆಂಟ್ ಯಾರು ಫ್ರೆಂಡ್ಸ್ ಇಲ್ಲ ಮೆಲ್ಬರ್ನಲ್ಲಿ.
ಅವರೆಲ್ರಿಗೂ ಹಾಯ್. ಎಲ್ಲರ ಹೆಸರು ಹೇಳಕ್ಕಾಗಲ್ಲ ಇವಾಗ ಒಟ್ಟಿಗೆ, ತುಂಬಾ ಜನ ಇದಾರಂತೆ.
Thank you
ಎಲ್ರಿಗೂ hi, thank you so much. ನಿಮ್ಮೆಲ್ಲರೂ support ಯಾವಾಗ್ಲೂ ಹೀಗೆ ಇರ್ಲಿ, ಪ್ರೀತಿ ವಿಶ್ವಾಸ.
thank you ನಿಖಿತಾ ಅವ್ರಿಗೆ ಎಲ್ಲರೂ ಸಪೋರ್ಟ್ ಮಾಡಿ, ಅವ್ರ ನ್ಯೂ ವೆಂಚರ್ಗೆ ತುಂಬ ಸಕ್ಸಸ್ ಸಿಗಲಿ. I wish her very all the best.
Thank you, thank you so much.
Thank you.
Thank you Keerthi.
ನಾಳೆ ಸಿಗೋಣ ಡೆಫಿನೆಟ್ಲಿ.
ನಾಳೆ ಬನ್ನಿ, ಓಕೆನಾ? ಹಾಂ ಹಾಂ ನಾಳೆ ಬನ್ನಿ, ಓಕೆನಾ?
ಚೆನ್ನಾಗಿ ರೆಡಿಯಾಗಿ ರೆಡಿ ಆಗ್ತೀರಾ? ಎಲ್ಲರೂ ರೆಡಿಯಾಗಿ ನಾಳೆ ಸಿಗೋಣ.
ಹಾಂ, ಬಾಯ್ ಬಾಯ್ bye.
Thanks Nikhita, thank you.
ಹಾಂ,
ಏನಾದರೂ ಇದ್ದರೆ.
ಇವಾಗ ಮನೆ ಹತ್ರ ಬಂದೆ. ಆಕ್ಚುಲಿ ಶಾಪಲ್ಲಿ ನಿಜವಾಗ್ಲೂ ಅಳ್ತಾ ಇದ್ದೆ. ಯಾಕೆ ಗೊತ್ತಾ, ಯಾರೂ ಇಲ್ಲ ನನಗೆ ಸಪೋರ್ಟರ್ಸು. ನಾನು ಮಾಡಬೇಕು ಮಗು ಇಟ್ಕೊಂಡು ಅನ್ನೋ ಥರ.
ನಾನು
ಅಂದರೆ ರಕ್ಷಿತ್ ಪಾಪ ಬೆಳಗ್ಗೆಯಿಂದ ಮಾಡ್ತಾ ಇದ್ದಾನೆ. ಅಳ್ತಾ ಅಳ್ತಾ ಒಬ್ಳೆ ಎಲ್ಲ ಹೂವು ಎಲ್ಲ ತೊಗೊಂಡು ಅಲ್ಲಿಂದ ಕಾರಲ್ಲಿ ಇಡೋಣ ಅಂದ್ಬಿಟ್ಟು ಕಾರಿಂದ ಕರ್ಕೊಂಡು ಬಂದ. ಹಿಂಗೆ ಬರ್ತಾ ಇದ್ದಾಗೆ ನನ್ನ ತಮ್ಮ ಆ ಕಡೆ ನಮ್ದ ನೋಡಿ ಜಾಸ್ತಿ ಅಳುದೇ ಜಾಸ್ತಿ ಆಗೋಯ್ತು. ಯಾಕೆ ಅಂತಂದ್ರೆ ಯಾರೂ ಇಲ್ಲ, ನನ್ನ ತಮ್ಮನೂ ಬಂದಿಲ್ಲ ಅಂತ. ಸೊ ಫುಲ್ ಹ್ಯಾಪಿ ಆಗೋಯ್ತು. ಯಾರೋ ಒಬ್ರು ಸಿಕ್ಕಿದಷ್ಟು ಏನೋ ಒಂದು ಬ್ಯಾಲೆನ್ಸ್ ನನಗೆ ಸಿಕ್ತು ಅನ್ನೋ ಥರ. ಯಾರೂ ಇರಲಿಲ್ಲ. ಎಷ್ಟು ಡಿಸಪಾಯಿಂಟ್ ಆಗ್ತದೆ ಗೊತ್ತಾ, ಅಳ್ತಾ ಕೂತಿದೆ ಇಷ್ಟೊತ್ತರೆಗೂ ಸೋಮ ಹತ್ರ ಫೋನಲ್ಲಿ ಮಾತಾಡ್ಕೊಂಡು.
ಲೆಫ್ಟ್ ಹೋತಿ ಆಯ್ತು.
ಫುಲ್ ಹ್ಯಾಪಿ ಆಯಿತು ಅವನನ್ನು ನೋಡಿ. ಇವಾಗ ಮಾಮನ ಹತ್ರ ಹತ್ಕೊಂಡು ಹತ್ಕೊಂಡು ಹೇಳ್ತಾ ಇದ್ದೆ, ಹಾ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು, ಯಾರು ಬಂದಿಲ್ಲ, ನಾನು ಒಬ್ಳೇ ಮಾಡ್ತಾ ಇದ್ದೀನಿ ಎಲ್ಲ ಅಂತ ಹೇಳಿ.
ಹಾಂ,
ನಾನು ನೀನು ನಾಳೆ ಬರ್ತೀಯ ಅಂತ ಅನ್ಕೊಂಡೆ.
ನನಗೆ ಗೊತ್ತಿತ್ತು ಅವ್ನು ಗುರುವಾರ ಬರ್ತಾನಂತ.
ಹೇಳಿದ ಅವನಿಗೆ. ನನ್ನ ಹತ್ರ ನೀನು ಹೇಳಲಿಲ್ಲ ಇವತ್ತು ಬರ್ತೀನಿ ಅಂತ.
ಏಯ್ ಏಯ್, ಸೋಮವಾರ ಹೋಗೋ ದಿನ ಗ್ಯಾಪ್ ನೋಸ್ಬಿಟ್ಟು ಹೋದ.
ಬರ್ತೀನಿ ಅಂದಿದ್ನಲ್ಲ ಬೆಳಗ್ಗೆ.
ಬರ್ತೀನಿ ಅಂದಿದ್ದೆ, ನಾನು ಬೆಳಗ್ಗೆ ಹತ್ತು ಗಂಟೆ ಅಂದ್ ಬರ್ತೀಯ ಅನ್ಕೊಂಡೆ.
ನಾನು ಬೆಳಗ್ಗೆ ಪೂಜೆ ಇರುತ್ತೆ ಅಂದ್ಬಿಟ್ಟು ಬೆಳಗ್ಗೆ ಪೂಜೆ ಮುಗಿಸ್ಕೊಂಡು ಸಂಜೆ ಟ್ರೈನ್,
ಅಪ್ಪ, ನಂಗೆ ಏನೋ ಒಂದು ಸ್ಟ್ರೆಂತ್ ಬಂದಂಗೆ ಆಯ್ತು ಆ್ಯಕ್ಚುಲಿ.
ಅಲ್ಲಿ ಅಲ್ಲಿ ಏನೋ ಹೇಳ್ದ ಕೇಳಿಸ್ಕೊಳ್ರಿ.
ಮತ್ತೆ ಸಂಜೆ ಟ್ರೈನ್ ಬುಕ್ ಮಾಡ್ಕೊಂಡು ಎಲ್ಲ ಒಟ್ಟಿಗೆ ಬಂದೆ.
ಇವತ್ತು ಸಂಜೆ ಬುಕ್ ಮಾಡ್ಕೊಂಡ
ಇವತ್ತು ಸಂಜೆ ಬುಕ್ ಮಾಡಿದ್ದೀನಿ, ನಾಳೆ ಸಂಜೆ ಐದುವರೆ ಮತ್ತೆ ಕೆಲಸ ಇದ್ದಾವೆ.
ಯಾಕೆ? ಸಿಕ್ಕಾಪಟ್ಟೆ ನೋಡಿ ಹಿಂಗೆ. ಅಯ್ಯೋ, ಬಂದ ಅಂತ ಖುಷಿ ಆದ್ರೆ ಆಗ್ಲೇ ನಾಳೆ ಸಂಜೆಗೆ ಮತ್ತೆ ಬುಕ್ ಮಾಡಿದೀನಿ ಅಂತ.
ಅಮ್ಮ ಹಂಗಂತ ಹೊಟ್ಟೆ ಹೊಟ್ಟೆ ತೋರಿಸ್ತಾಳೆ ನೋಡಿ ಹೊಟ್ಟೆ.
ಹೊಟ್ಟೆ ನೋವಂತೆ,
ಏನಾಯ್ತು? ಹೊಟ್ಟೆ ನೋವ್ತಾ ಇದೆಯಾ ನಿಂಗೆ? ಏನಾಯ್ತು?
ಹೊಟ್ಟೆ ನೋವು,
ಅದ್ಯಾಕೆ ಹಂಗ ಅಲ್ಲಿ ಕಡಿತಾ ಇದೆ ಬಿಡು ಅಲ್ಲಿ.
ಹೊಟ್ಟೆ ನೋವು ಅಂತ ಹೇಳು. ಅಯ್ಯೋ
ಅಯ್ಯೋ,
ಕೂದಲಪ್ಪ ನೋಡಿ ತೆಗ್ರೆ ಕೂದಲು.
ಕೂದಲೆಲ್ಲ ಅದು ಹಂಗಂಗೆ ನಿಂತ್ಕೋತವೆ.
ಹೊಟ್ಟೆ ನೋವಾ?
ಅಲ್ಲ ಮ್ಯಾಚ್ ಮ್ಯಾಚ್ ಅವನಿಗೂ ಇವಳಿಗೂ ಮ್ಯಾಚ್ ಮ್ಯಾಚ್ ಕಣೋ. ಏಯ್ ಅಲ್ಲಿ ನೋಡಲ್ಲಿ Matching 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 ಇಬ್ರಿಗೂ.
ಅವನ್ಗೊಳಗ match match.
ಹಾ ಅಲ್ಲಿದ್ಯಾ ಕುಮ್ಮ?
ಎಲ್ಲಿ
ಮಾಮಂಗೋಸ್ಕರ ಆ ಥರ ಮಾಡ್ಕೊಂಡಿದ್ದಾಳೆ ಖುಷಿ, ಸರ್ಪ್ರೈಸ್.
ಗುಮ್ಮ?
ಓಕೆ, ಇವಾಗ ನೀನು ಎಂತ ನಾನು ಇವಾಗ ಹೂವು ಎಲ್ಲ ಒಂದು ಕಾಟನ್ ಬಟ್ಟೆಗೆ ಹಾಕಿಡೋಣ ಅಂತ, ಯಾಕಂದರೆ ಕಪ್ಪಗಾಗ್ತಾ ಇದೆ ಇದೆಲ್ಲ, ಅದಕ್ಕೋಸ್ಕರ ಬಾಡ್ದಂಗೆ ಆಗ್ತಿದೆ ಅಂತ ಒಂದು ಕಾಟನ್ ಬಟ್ಟೆಗೆ ಹಾಕಿ ತೇವ ಮಾಡಿಬಿಟ್ಟು ಎತ್ತಿರ್ತೀನಿ. ಈ ಹೂವುಗಳು ಅಷ್ಟೇ, ಇದೆಲ್ಲ ಬಿಡಿ ಹೂವು ಹೇಳಿದ್ರು ಒಂದು ಕೆ ಜಿ ಜಾಸ್ತಿನೇ ತಂದಿದ್ದೀನಿ ನಾನು. ಮತ್ತು ಇಲ್ಲೊಂದು ಹಾರ ಕೂಡ ಇದೆ, ಇದೆಲ್ಲ ಫ್ರಿಜ್ಜಲ್ಲಿ ಇಟ್ಟು ಆಮೇಲೆ ಇದು ಮಾಡೋಣ ಅಂತ. ಮಿಕ್ಸ್ ಹೂವು ತಂದಿದ್ದೀನಿ, ಎಲ್ಲ ವೈಟು ಎಲ್ಲೋ ಈ ಥರ ಒಂದಷ್ಟು ಮಿಕ್ಸು, ಮತ್ತು ಮನೆಗೆ ಬೇಕಾಗಿರೋ ಥರ ಆ ಥರ ಎಲ್ಲ ತಂದಿದ್ದೀನಿ. ಈ ಥರ ಹಾರ ತೊಗೊಂಡು ಬಂದೆ, ಚೆನ್ನಾಗಿರುತ್ತೆ ದೇವ್ರ ಫೋಟೋ ಇದೆ ಅಂತ.
ತಂದೆಯಾ? ಯಾವಾಗ ತಂದ್ರಿ?
ಹಾರ ಅಲ್ಲೇ ತೊಗೊಂಡಿದ್ದು, ಅಲ್ಲೇ ತೊಗೊಂಡಿದ್ದು.
ಹಾಂ,
ಈ ಹೂವು ಇರುವಾಗ ಇತ್ತಲ್ಲಿ ಈ ಹೂವು ತೊಗೊಂಡ ತೊಗೊಂಡಿದ್ದು ಚೆನ್ನಾಗಿದೆ.
ಮತ್ತೆ ನಾನು ನೋಡಲಿಲ್ಲ, ಯಾವಾಗ ತೊಗೊಂಡ್ರಿ ನೀವು ಅದನ್ನ? ಹಾಂ, ಓಕೆ, ಹಾಂ.
ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅದೇ ಹೇಳಿದ ಕಳಸ ತೊಗೊಂಡೆ, ದೊಡ್ಡ ಕಳಸ, ಇಷ್ಟು ದೊಡ್ಡ ಕಳಸ ಇರಲಿಲ್ಲ, ಬೇಕಾಗಿತ್ತು. ಸ್ಯಾರಿ ಉಡ್ಸುವಾಗ ಅದು ಬ್ಯಾಲೆನ್ಸ್ ಸಿಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ಇಷ್ಟು ದೊಡ್ಡ ಕಳಸ ತೊಗೊಂಡೆ. ತೌಸಂಡ್ ಸೆವೆನ್ ಹಂಡ್ರೆಡ್ ಹೇಳಿದರು, ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮಾಡಿಕೊಂಡ್ರು. ಇದೊಂದು ತೊಗೊಂಡೆ. ಆಮೇಲೆ ಎರಡು ದೀಪ ಅಲ್ಲೇ ಇಟ್ಟೆ, ಮಾಮೂಲಿ ದೀಪ ಹಚ್ಚೋದು. ಇನ್ನೊಂದು ಇದು ಅದರ ಅನ್ನಡೈಸ್ಡ್ ಇದು
ಬೌಲ್, ಪಾತ್ರೆ.
ಸಾಂಬಾರು ಮಾಡೋಕ್ಕೆ ಪಾತ್ರೆ, ಇದು ಚೆನ್ನಾಗಿದೆ ಇದು
ಏನಾದ್ರೂ ಲೋಕಲ್ ನೋಡಿ ಪಾತ್ರೆ,
ಪಾತ್ರೆ. ಇದೊಂದು ತಗೊಂಡೆ, ಇದು ಚೆನ್ನಾಗಿತ್ತು. ಇದನ್ನು ಫೋರ್ ಸಿಕ್ಸ್ಟಿ ಇದೆ, ಫೈವ್ ನೈಂಟಿ ಏಯ್ಟ್ ಇತ್ತು, ಫೋರ್ ಸಿಕ್ಸ್ಟಿ ರುಪೀಸ್ ಅಂದರೆ ಚಿಕ್ಕದು, ನಮ್ಮನೆಗೆ ಸಾಕು.
ಹಳೆ ಪಾತ್ರೆ, ಹಳೆ
ಸಾರು ರಸಮ್ಮು ಆ ಥರ ಎಲ್ಲ ಮಾಡಬೇಕಾದ್ರೆ ಬೇಕಾಗುತ್ತೆ ಅಂತ ಹೇಳ್ಕೊಂಡು ಇದೊಂದು ತೊಗೊಂಡೆ. ಸೊ ಎರಡು ಅಂದರೆ ದೀಪ ತೊಗೊಳಕ್ಕೆ ಹೋಗಿ ಇದೆರಡೂ ತೊಗೊಂಡಾಗಾಯ್ತು. ನಾನು ಏನಾದರೂ ಇನ್ನು ಮುಂದಿನ ವಾರ ಹಬ್ಬ ಆಗಿರೋದ್ರಿಂದ ನೆಕ್ಸ್ಟ್ ಇನ್ನೊಂದು ಎಷ್ಟು ಒಂದು ವೀಕ್ ಕರೆಕ್ಟಾಗಿ ನಮ್ಮನೆ ನಮ್ಮದು ಶಾಪ್ ಬಂದುಬಿಟ್ಟು ಶುಕ್ರವಾರ ಒಂಬತ್ತನೇ ತಾರೀಕು ಶುಕ್ರವಾರ ಪೂಜೆ ಅಂದರೆ ಅದ್ರ ನೆಕ್ಸ್ಟು ಸಿಕ್ಸ್ಟೀನ್ತ್ಗೆ ಅಂದರೆ ನೆಕ್ಸ್ಟ್ ಫ್ರೈಡೇ ಈ ಹಬ್ಬನ ವರಮಹಾಲಕ್ಷ್ಮಿ ಹಬ್ಬ. ಮತ್ತೆ ಶಾಪಿಂಗ್ ಮಾಡೋಕ್ಕೆ ಅಂತ ಅಲ್ಲೆಲ್ಲ ಹೋಗೋಕ್ಕಾಗಲ್ಲ, ಹೋಗೋದು ಹೋಗಿದ್ದೀನಿ ತಗೊಬಿಡೋಣ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡೆ. ಇವಾಗ ಇದೊಂದು ಕೆಲಸ ನನಗೆ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಜೊತೆಗೆ ಇನ್ನು ಕೆಲಸ ಇದೆ, ಇನ್ನು ಅಡುಗೆ ಎಲ್ಲ ಮಾಡಿಟ್ಟಿದ್ದೆ ಎಲ್ಲ, ರಸಮ್ ಇದೆ, ಮತ್ತು ಬೆಂಡೆಕಾಯಿ ಪಲ್ಯ ಇದೆ, ಅವಲಕ್ಕಿ ಮಾಡಿದ್ದೆ ಬೆಳಗ್ಗೆ, ಅದು ಹಾಗೆ ಇದೆ. ಒಂದು ರೈಸ್ ಮಾಡಿಬಿಟ್ರೆ ಆಗೋಗ್ಬಿಡುತ್ತೆ, ಇನ್ನೇನಿಲ್ಲ.
ಹೌದಾ? ಬೈ.
ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಮಾಡಿಕೊಂಡು ನಾಳೆಗೆ ಏನೇನು ರೆಡಿ ಆಗಬೇಕು, ಏನೇನು ಅಂದರೆ ಏನು ನನ್ನ ಮಗನ ಕಾಲು ನೋವು ತೆಗೆದು ಪಾಪ ಬೆಳಗ್ಗೆಯಿಂದ ಒಂದೇ ಸಮ ಮಾಡಿದೆ.
ಕಾಲು ನೋವು.
ಅವನಿಗೆ ತಿನ್ನೋದಕ್ಕೆ ಪಪ್ಸು ಮತ್ತು ಪಿಜ್ಜಾ ಅದೆಲ್ಲ ತಂದ್ಕೊಟ್ಟಿದ್ದೆ, ತಿಂದಾ? ಸೊ ಕಂಪ್ಲೀಟ್ ಆಯ್ತಂತಾನೆ ಮತ್ತೆ ಅಂತ ಎಲ್ಲ ತಂದ್ಕೊಟ್ಟಿದೆ,
ಕಂಪ್ಲೀಟ್ ಆಯಿತು. ಬಟ್ ಅದೊಂದು ಬೆಳಗ್ಗೆಯಿಂದ ಕುತ್ಕೊಂಡಿಲ್ಲ, ನಿಂತ್ಕೊಂಡಿದ್ದೀನಿ ಅಲ್ಲಿಗೂ ಆ ಶಾಪಲ್ಲಿ.
ನಿಂತ್ಕೊಂಡು ಮಾಡ್ತಾನೆ ಇದ್ದಾನೆ. ಸೊ ಅದರಿಂದ ಆಗತ್ತೆ. ಇನ್ನು ಬೆ ನಾಳೆಗೆ ಇನ್ನು ಡ್ರೆಸ್ಸು ಸ್ಯಾರಿ ಅದನ್ನೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಇಟ್ಟು ಮಲ್ಕೊಂಡ್ಬಿಟ್ರೆ ಬೆಳಿಗ್ಗೆ ಆರಾಮಾಗಿ ನೆಮ್ಮದಿಯಾಗಿ ಎದ್ದೇಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಖುಷಿಗೆ ಮೆಡಿಸನ್ ಹಾಕಬೇಕು ಇವಾಗ. ಮೆಡಿಸನ್ ಖುಷಿಮಾ ಎಲ್ಲಿ ಹೇಗೆ ಅಲ್ಲಿ ಅವಳ ಆಟ ಶುರು. ಮೆಡಿಸನ್ ಹಾಕ್ಬಿಡ್ತೀನಿ. ಸೊ ಇಷ್ಟ ಆಯಿತು ಇವತ್ತಿನ ಅಪ್ಡೇಟ್ ಫ್ರೆಂಡ್ಸ್. ನೋಡಿ
ಮಾಡುವ ಮಾಡು.
ಮಾಡು
ಹಾಂ ಹಾಂ
ಅಮ್ಮ ಮ್ಯಾಮ್ I ಹಿಂಗೆ ಹಿಂಗೆ ಎತ್ತಾಕ್ಬೇಕು. ಬರ್ತೆ ನಗ್ಮಾಂಟಿ ಅಮ್ಮ ಏಟು. ಅಯ್ಯೋ, ಇದೊಂದು ರಬ್ಬರ್ ಅದೆಲ್ಸಿ ಹಾಕೋದಿದ್ನೋ ಅದು.
ಓಕೆ ಫ್ರೆಂಡ್ಸ್, ಬಾಯ್. ನಾನು ಖುಷಿಗೆ ಔಷಧಿ ಕೊಡಿಸ್ಬಿಟ್ಟು ಮಲ್ಕೊತೀನಿ.
ಹಾಂ ಓಕೆ. ನೋಡಿ, ನನ್ನ ಮಗಳು ಬನಾನ ಎತ್ಕೊಳಕ್ಕೆ ಹೋದ್ಲು. ಹಾಂ, ಅದನ್ನು ಬೀಳ್ಸಿದ್ಲು. ಹಿಂಗೆ ದೇವ್ರ ಮನೇಲಿ ಏನಾದ್ರು ಇಟ್ಟರೆ ಹಣ್ಣು ಈ ಥರ ಯಾವುದು. ನನಗೇನು ಕೆಲವೊಂದು ಟೈಮ್ ಕೋಪ ಬರುತ್ತೆ, ಕೆಲವೊಂದು ಟೈಮ್ ಅಯ್ಯೋ ದೇವ್ರೆ ಏನೋ ಪರವಾಗಿಲ್ಲ ಅವಳು ಹೆಂಗಾರು ಸರಿ ಅದು ಬೀಳ್ಸಿದ್ರು ಸರಿ ತಿಂದರೆ ಸಾಕು ಹಣ್ಣನ್ನ ಅನ್ನೋ ಥರ ಒಂದು ಸರಿ ಅನ್ಸ್ಬಿಟ್ಟು ಸೈಲೆಂಟ್. ಒಂದು ಸರಿ ಆಯ್ತಮ್ಮ ಆಯ್ತಮ್ಮ ತಿಂದ್ಬಿಡಮ್ಮ ಆಯ್ತು ತೊಗೊಂಡು ಅನ್ನೋ ಥರ ಅನಿಸುತ್ತೆ. ಚಿನ್ನೋ ಬಕೆಟಿಗೆ ನೀರು ಬಿಟ್ಟಿದ್ದಾರೆ, ಅದನ್ನು ಇದು ಮಾಡಪ್ಪ ನಿಲ್ಲಿಸು. ಸೊ ಇನ್ನೂ ನಮ್ಮ ಇವೆಂಟ್ ಮ್ಯಾನೇಜ್ಮೆಂಟ್ ಅವರು ರಕ್ಷಿತ್ ಆರ್ ಕೆ ಏನು ಆರ್ ಕೆ ಇವೆಂಟ್ಸ್ ಅವರು ಫುಲ್ಲು ಸುಸ್ತಾಗಿದ್ದಾರೆ. ಬಲೂನ್ ಡೆಕೋರೇಷನ್ ಮಾಡಬೇಕು. ಬಲೂನ್ ಅಷ್ಟೊಂದಿತ್ತು, ಆದರೆ ನನ್ನ ಮಗಳು ಒಂದೊಂದೇ ಒಂದೊಂದೇ ತೊಗೊಂಡು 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 ಎಲ್ಲೆಲ್ಲಿ ಹಾಕಿದಾಳೆ ಅಂತ ಗೊತ್ತಿಲ್ಲ.
ನೋಡಿ, ನಾನು ಇವೆಂಟ್ ಹುಡುಕ್ದೆ, ಇವೆಂಟ್ಸು ಸಿಗ್ಲಿಲ್ಲ.
ಎಷ್ಟೊಂದಿತ್ತು ಬಲೂನೆಲ್ಲ, ಆದರೆ ಬಲೂನ್ಗಳಿಲ್ಲ ಇದೆಲ್ಲ. ಯಾಕಂದರೆ ಬಲೂನ್ಸ್ ಎಲ್ಲ ಈ ಬಲೂನ್ ಎಲ್ಲ ಐದು ರೂಪಾಯಿ ಒಂದು ಬಲೂನ್ ಅಂತೆ. ಅದಕ್ಕೆ ಅಮ್ಮ ನೋಡಮ್ಮ
ಅಲ್ಲ ಅಲ್ಲ, ಮಾರ್ಕೆಟಿಗೆ ಹೋದ್ರೆ one one and half two rupees, but ಇಲ್ಲಿ ತಂದು ಮಾರೋದು ಐದು ರೂಪಾಯಿ ಮಾರ್ತಾರೆ.
ಇಲ್ಲಿ ಅವನು ಹೇಳ್ತಾರೆ, ಅಂದರೆ ಇಲ್ಲಿ ಇಲ್ಲಿ ತಗೋಬೇಕು ಅಂತಂದರೆ four rupees five rupees ಬೀಳುತ್ತಮ್ಮ, ಇವಾಗ ಇದ್ದರೆ ಮನೆಯಲ್ಲಿ ಈಸಿ ಆಗ್ತಿತ್ತು ನನಗೆ ಎಲ್ಲಮ್ಮ ಅಂತ ಎಲ್ಲ ಹೇಳ್ತವನೆ.
Four rupees five rupees.
ಸೊ ಅದಕ್ಕೆ ಹುಡುಕ್ಬೇಕು ಇವಾಗ ನಾನು,
Balloons ಇದ್ರೆ ಆರ್ಚ್ ಮಾಡ್ತೀನಿ, ಇಲ್ಲ ಆರ್ಚ್ ಮಾಡ್ತೀನಿ ನಾನು ನಿಧಾನ.
ನೋಡೋಣ ಏನು ಮಾಡ್ತಾನೆ ಅಂತ ಹೇಳಿ. ಕುಶುಮ್ ಬಲೂನ್ ಎಲ್ಲಿಟ್ಟಿದ್ಯಾ ಕಂದ?
ಒಂದು ಬಲೂನ್ ಇಲ್ಲ ಮನೇಲಿ.
ಮುದ್ದು
ಎಷ್ಟು ಟೋಟಲ್ ಮುನ್ನೂರ ನಾನೂರು ಬಲೂನ್ ಇರ್ಬೇಕು.
ಎಷ್ಟು?
ಮುನ್ನೂರ ನಾನೂರು ಬಲೂನು.
ಮುನ್ನೂರ ನಾನ್ನೂರ ಬಲೂನ್. ಸರಿ ಮಲ್ಕೋ ರಕ್ಷಿ ಡಿಸಿಪ್ಲಿನ್ ಆಗಿ.
ಅಮ್ಮ, ನಾನು ಇರೋ ಸ್ಟೇಜಿಗೆ ನಿಂಗೆ ಬಿಟ್ರೆ ಹಿಂಗೆ ಮಲ್ಕೊಂಡ್ಬಿಡ್ತೀನಿ.
ಹಾಂ
ಆಗ್ತಿಲ್ಲ ಆಕ್ಚುಲಿ. ಕುತ್ಕೊಂಡಿದ್ದೀನಿ ಒಂದ್ ಐದೈದು ನಿಮಿಷ ಕುತ್ಕೊಂಡು. ಏನಂದ್ರೆ ಅವ್ರು ಬಂದ್ರ ಅವ್ರು ಬಂದ್ರ ಅಂತ ಹೋಗೋಗ್ ನೋಡೋದು. ಆಮೇಲೆ ಅಲ್ಲಿ ಕಟ್ಟಿಂಗಿಗೆ ಅವ್ರು ಕಟ್ ಮಾಡೋ ಕಡೆ ನಿಂತ್ಕೊಂಡೇ ಇದ್ದೆ.
ಹ್ಮ್ ತುಂಬ ಚೆನ್ನಾಗಿ ಬಂದಿದೆ. ಲೋ ಅಂದರೆ ಲೋಗೋ ಥರ ಆಗಿರ್ಬೋದು, ಹೆಸರಿಟ್ಟಿರೋದಾಗಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ.
ಕಲರ್ ಮ್ಯಾಚಿಂಗ್ ನಂದೇ ಎಲ್ಲ ಇದು.
ಎಲ್ಲ ನಾಳೆ ರಿವೀಲ್ ಮಾಡ್ತೀವಿ, ಏನು ಬಂದಿದೆ ಏನು ಎತ್ತ ಅಂದ್ಬಿಟ್ಟು ನಾಳೆ ರಿವೀಲ್ ಮಾಡ್ತೀವಿ, ಓಕೆನಾ?
ನನಗೆ ಬೇಜಾರಾಗ್ತಿತ್ತು ನಾನು ವಿಡಿಯೋ ಮಾಡೋಕ್ಕಾಗಲ್ಲ ಅಂತ. ಅಂದ್ರೆ ನಮ್ಮಮ್ಮ.
ಆ್ಯಕ್ಚುಲಿ ನಾಳೆ ರಕ್ಷಿತಿಗೆ ಟೆಸ್ಟ್ ಇತ್ತು, ಇವಾಗ ಪರ್ಮಿಷನ್ ತೊಗೊಂಡು ಅದರಿಂದ ಇವಾಗ ಮನೆಯಲ್ಲಿ ಫಂಕ್ಷನ್ ಇದೆ ಅಂತ ಹೇಳಿ ಇವಾಗ ಬರ್ತೀನಿ ಅಂತ ಹೇಳಿದ್ದಾನೆ. ಅಂದರೆ ಸರ್ ಪರ್ಮಿಷನ್ ತೊಗೊಂಡಿದ್ದಾನೆ, ಅಂದರೆ ಪ್ರಿನ್ಸಿಪಾಲ್ ಹತ್ರ. ಫೇಸ್ ವಾಶ್ ಮಾಡ್ಕೊಂಡು ಬಂದೆ ನಾನು ಇವಾಗ. ಇವಾಗ ಅದೇ ಹೇಳ್ದಂಗೆ ಬಲೂನೆಲ್ಲ ಹುಡುಕಿ ಕೊಡಬೇಕು. ಅವನಿಗೆ ಎಲ್ಲೆಲ್ಲಿ ಇಟ್ಟಿದ್ದೀವಿ ಅಂತಲೇ ಗೊತ್ತಿಲ್ಲ. ಅವತ್ತು ರಿಷಿತಾ ನಗ್ಮನ್ ಮಗಳು ಮತ್ತು ಇವರು ಯಾರು ಯಾರಪ್ಪ ಖುಷಿ, ಅಯ್ಯೋ ನಂಗೆ ಏನು ಮಾತಾಡ್ತಿದ್ದೀನಿ ಅಂತ ನನಗೆ ಗೊತ್ತಾಗ್ತಿಲ್ಲ, ಅಷ್ಟು ಟಯರ್ಡ್ ಆಗ್ತಿದೆ ನಂಗೆ ತುಂಬ. ಅವರೆಲ್ಲ ಕುತ್ಕೊಂಡೆಲ್ಲ ಆಟ ಆಡ್ತಾಯಿದ್ರು. ಅವತ್ತೊಂದು ಬಾಕ್ಸಲ್ಲಿ ನಾನೆಲ್ಲ ತುಂಬಿಟ್ವಿ, ನಾನು ನಗ್ಮ ಇಬ್ಬರು. ಆ ಬಾಕ್ಸ್ ಎಲ್ಲಿಟ್ಟಿದ್ದೀವಿ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಸೊ ಇದೆಯಲ್ಲ ಅಂದ್ಬಿಟ್ಟು ನಾನು ಕಾನ್ಫಿಡೆಂಟಾಗಿ ಸುಮ್ಮನೆ ಅದೇ. ಇವಾಗ ಹುಡ್ಕಕ್ಕೆ ಬರ್ತಾನೆ ರಕ್ಷಿತ್, ಅದು ಸಿಗ್ತಾ ಇಲ್ಲ. ಇದು ಟೆನ್ಷನ್ ಅಂತಂದರೆ. ಇಲ್ಲ ಅಂದಿದ್ರೆ ನಾವು ಹೇಗೋ ಯಶವಂತಪುರ ಮಾರ್ಕೆಟ್ಗೆ ಹೋಗಿದ್ವಿ, ಎಲ್ಲ ತಂದುಬಿಡ್ತಾ ಇದ್ವಿ. ನಾನು ಹೇಳಿದೆ ಸಿಂಪಲಾಗಿ ಮಾಡೋ ರಕ್ಷಿತ್ ಸಾಕು, ಜಾಸ್ತಿ ಎಲ್ಲ ಆಡಂಬರವಾಗೆಲ್ಲ ಬೇಡ ಅಂತ ಹೇಳಿದೆ. ಅದಕ್ಕೆ ನೋಡೋಣ ಅಮ್ಮ, ಬಲೂನ್ ಎಷ್ಟು ಸಿಗುತ್ತೆ ಅದ್ರ ತಕ್ಕನಾಗಿ ಮಾಡ್ತೀನಿ ಅಂತ ಹೇಳಿದ್ದಾನೆ. ಆ್ಯಂಡ್ ಜೊತೆಗೆ ಅವನು ಇವತ್ತು ತುಂಬ ಟಯರ್ಡ್ ಆಗಿದ್ದಾನೆ, ನಿನ್ನೆನೂ ಟಯರ್ಡ್ ಆಗಿದ್ದ. ಇವಾಗ ಅವ್ನು ಬೆಳಗ್ಗೆ ಕಾಲೇಜಿಗೆ ಬೇರೆ ಹೋಗಬೇಕು, ಅದಕ್ಕೆ ಅಷ್ಟರಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾಡಿ ಕೊಡ್ತೀನಿ ಅಮ್ಮ ಅಂತ ಹೇಳಿದ್ದಾನೆ. ಓಕೆ, ಇವಾಗ ರೈಸ್ಗೂ ಕೂಡ ಇಟ್ಬಿಡ್ತೀನಿ ಪಟ್ಟ. ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದ ಮೇಲೆ ರೈಸ್ಗೆ ಇಡೋಣ ಅಂತ ಅಂದ್ಕೊಂಡೆ. ಓಕೆ ರೈಸ್ ಇಷ್ಟ ಆಗಿತ್ತು ಅಪ್ಡೇಟು. ಹಾಂ, ನನ್ನ ತಮ್ಮ ಬಂದಿದ್ದೆ, ನನಗೊಂದು ದೊಡ್ಡ ಖುಷಿ ಅನ್ನೋ ಥರ ಆಗ್ತಾದೆ. ಆದರೆ ಕಳ್ಳ ನಾನು ಮತ್ತೆ ನಾಳೆ ಹೋಗ್ತೀನಿ ಅಲ್ಲಿ ಹ್ಞೂ ಹ್ಞೂ ಅಂತಾನೆ, ಹಂಗೆ ಹೇಳ್ತಾನೆ. ಎಷ್ಟು ಕೋಪ ಬರುತ್ತೆ ಗೊತ್ತಾ. ನಾಳೆ ಫ್ರೈಡೇ ರಜಾ ಹಾಕ್ಬಿಟ್ಟು ಬರ್ತಾನೆ, ಮತ್ತು ಸ್ಯಾಟರ್ಡೇ ರಜಾ ಇರುತ್ತೆ, ಸಂಡೇ ರಜಾ ಇರುತ್ತೆ. ಒಂದು ಸ್ವಲ್ಪ ನನಗೂ ಬ್ಯಾಕ್ ಸಪೋರ್ಟು, ಒಂದು ಐಡಿಯಾಗಳು ಕೊಡ್ತಾರೆ ಅವರು ಕೂಡ. ಏನಮ್ಮ ಅಂತೆಲ್ಲ ಅಂದ್ಕೊಂಡ್ರೆ ಅಲ್ಲಿ ಮಾಮ ಹತ್ರ ಹೋಗಲ್ಲ, ಬುವ ಹತ್ರ ಹೋಗು, ಬುವ ಹತ್ರ ಹೋಗು. ಹ್ಯಾಪಿ ಅಂತೆ, ಹ್ಯಾಪಿ ಹ್ಯಾಪಿ ಬರ್ತಡೇ ಅನ್ನೋಕ್ಕೆ ಹ್ಯಾಪಿ ಹ್ಯಾಪಿ ಅಂತಾಳೆ. ಬಲೂನ್ ಬಲೂನ್ ಕಂಡ್ರೆ ಸಾಕು ಅವಳಿಗೆ ಹ್ಯಾಪಿ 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 ಅಂತಾಳೆ. ಅದಕ್ಕೆ ಇವಾಗ ನೋಡುವ, ನೆಕ್ಸ್ಟ್ ಮತ್ತೆ ಇನ್ನೊಂದು ಹೊಸ ಬ್ಲಾಗ್ ನಾನು ಸಿಗ್ತೀನಿ. ಸದ್ಯಕ್ಕೆ ಟಯರ್ಡ್ ಆಗಿರೋದ್ರಿಂದ ಇವಾಗ ರೆಸ್ಟ್ ಮಾಡ್ತೀನಿ. ಇವತ್ತಿನ ಬ್ಲಾಗ್ ಇದಾಗಿತ್ತು ಫ್ರೆಂಡ್ಸ್, ಹಿಂದಿನ ದಿನದ್ದು. ಹೇಳಿಲ್ವಾ, ಎಷ್ಟು ಅಳ್ತಿದ್ದೆ ಗೊತ್ತಾ ನನಗೆ, ಯಾಕೋ ತುಂಬ ಒಂಥರ ಆಗೋಯ್ತು. ಯಾವ ಕೆಲಸಗಳು ಬೇರೆ ಆಗ್ತಾ ಇಲ್ಲ. ಯಾವಾಗಲೂ ಅಷ್ಟೇ ನನ್ನ ಲೈಫಲ್ಲಿ ಯಾವಾಗಲೂ ಅಷ್ಟೇ. ನನ್ನ ಮದುವೆ ಅಂತಂದರೆ ಮದುವೆ ಇನ್ನೆರಡು ದಿನ ಇದೆ, ಆವಾಗ ಮನೆ ಪೇಂಟ್ ಮಾಡ್ತಾಯಿದ್ರು, ನಾನು ಮನೆ ಒರೆಸ್ಕೊಂಡು ಕೂತಿದ್ದೆ. ಆಮೇಲೆ ಏನೇ ಫಂಕ್ಷನ್ಗಳು ನಮ್ಮ ನಾಮಕ ನಾಮಕರಣ ಅಂತ ಅಂದಾಗ ಅವಾಗಲೂ ಹಾಗೇನೆ, ಪ್ರತಿಯೊಂದು ಮಾಡುವಾಗ್ಲೂ ಎಲ್ಲನೂ ಇದೇ ಥರನೇ ಆಗುತ್ತಲ್ಲ ಅಂತ ಯಾಕೋ ಅಳು ಬಂದಂಗೆ ಆಗೋಯ್ತು ನನಗೆ. ಯಾರೂ ಸಪೋರ್ಟ್ಸ್ ಇಲ್ಲ, ಏನು ಮಾಡೋಣ ಅನ್ನೋ ಥರ ಈ ಥರ ಫೀಲ್ ಆಗ್ಬಿಟ್ಟು ಸುಮ್ಮನೆ ಅಳ್ತಾ. ಕರೆಂಟ್ ಬೇರೆ ಹೋಗ್ಬಿಟ್ಟಿದೆ ಅಲ್ಲಿ, ಕರೆಂಟು ಇಲ್ಲ, ಆದರೆ ಕಾಣಿಸುತ್ತೆ. ಅದೇ ಒಂದು ಬೇಜಾರಲ್ಲಿ ಅಂತ ಹತ್ಕೊಂಡು ಫೋನಲ್ಲಿ ಸೋಮ್ ಜೊತೆ ಮಾತಾಡಿದೆ. ಸೋಮ್ ಖುಷಿ ಮನೆಯಲ್ಲೇ ಇದ್ದರು ಅವರು. ಅಲ್ಲಿ ಕಾರ್ನಲ್ಲಿ ಇದ್ದಿದ್ದು ಪೂಜೆ ಸಾಮಾನು ಐಟಮ್ಸ್ ಎಲ್ಲ ತಂದೆಲ್ಲ ಹಾಕಿ ಆಮೇಲೆ ಮತ್ತೆ ವಾಪಸ್ ಬಂದುಬಿಟ್ರು ಖುಷಿನ ಕರ್ಕೊಂಡು. ಆದ್ದರಿಂದ ಥರ ಬೇಜಾರು ಅಳ್ತಾ ಇದ್ದೆ. ಆಮೇಲೆ ಏನಾಗಲ್ಲ ಬಾ ನಿಖಿತಾ, ದೇವರಿದ್ದಾರೆ, ಯಾಕೆ ಹಂಗೆ ಇದು ಮಾಡ್ತೀಯಾ ಅಂತ ಹೇಳ್ತಾಯಿದ್ರು. ಪಾಪ ನಿಜಲ್ಲೂ ಕೀರ್ತಿನೂ ಕೂಡ ಬಂದಿದ್ರು, ಅವರು ಅಷ್ಟೇ. ಅವ್ರು ನಮ್ಮ ಅಪಾರ್ಟ್ಮೆಂಟಲ್ಲೇ ಇರೋದು, ಅವರು ಅಷ್ಟೇ ನಿಖಿತಾ ನಿಮ್ಮ ನೋಡಿ ಅಪಾರ್ಟ್ಮೆಂಟಿಗೆ ಬಂದಿದ್ದು ನಾವು ಅಂತ ಹೇಳಿ ಬಂದಿರೋ. ಅವ್ರು ಏನೇ ಅಂದರೆ ನಿಮ್ಗೆ ಏನೇ ಹೆಲ್ಪ್ ಬೇಕಿದ್ರು ನಮಗೆ ಕೇಳಿ ನಾವು ಮಾಡಿಕೊಡ್ತೀವಿ ಅಂತೆಲ್ಲ ಹೇಳ್ತಾಯಿದ್ರು. ನಿಜವಾಗ್ಲೂ ಖುಷಿ ಅಂತ ಅನ್ನಿಸ್ತು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ನಾನು ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾನು ಇನ್ನೊಂದು ಹೊಸ ಬ್ಲಾಗ್ನೊಂದಿಗೆ ಸಿಗ್ತೀನಿ, ವೆಯ್ಟ್ ಮಾಡ್ತೀರಿ. ನಾಳೆ ನಮ್ಮ ಶಾಪ್ opening vlog ಆಗಿರುತ್ತೆ. ವೆಯ್ಟ್ ಮಾಡ್ತೀರಾ ಅಂತ ಅನ್ಕೊತೀನಿ. ನೋಡ್ತೀನಿ ನನಗೆ ವ್ಲಾಗ್ ಹೇಗೆ ಹಾಕೋಕ್ಕಾಗುತ್ತೆ ಏನಾಯ್ತು ಅಂತ ನನಗೂ ಗೊತ್ತಿಲ್ಲ. ಬ್ಯುಸಿ ಆಗಿಬಿಟ್ರೆ ಸ್ವಲ್ಪ ಕಷ್ಟ, ಆದರೆ ವೆಯ್ಟ್ ಮಾಡ್ತಾ ಇರ್ತೀರಾ, ವೆಯ್ಟ್ ಮಾಡಿ, ಓಕೆನಾ? So thank you so much. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್, ಎಲ್ಲರೂ ಎಷ್ಟೊಂದು ಜನ ಕಂಗ್ರ್ಯಾಚುಲೇಷನ್ ನಿಖಿತಾ ಅಂತ ಹೇಳ್ತಾ ಇರ್ತೀರಾ. Thank you so much. ನಿಮ್ಮೆಲ್ಲರ ಪ್ರೀತಿ ಯಾವಾಗಲೂ ಹೀಗೆ ಇರಿ, ಪ್ರೋತ್ಸಾಹಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for watching, bye.